ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಆರಾಮದ್ರಿ? ನಾವು ಆರಾಮದಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ. ಇವತ್ತು ಭಾಳ ಅಂದ್ರೆ ಭಾಳ ವಿಶೇಷ ಐತ್ರಿ. ನಾವು ಎಲ್ಲಿಗೆ ಹೊಂಟಿವಿ ಅಂತಂದ್ರೆ, ಎಲ್ಲಿಗೆ ಹೊಂಟಿವಮ್ಮ?
ನಾವು ಕೆ ಮಾರ್ಕೆಟಿಗೆ ಹೊಂಟೀವ್ರಿ.
ಹೊಂಟಿವಿ ನೋಡ್ರಿ. ನಾನು, ನಮ್ಮ ಸೌಮ್ಯ, ನಮ್ಮ ಯಜಮಾನ್ರು.
ಅಪ್ಪಾಜಿ.
ಹೊಂಟಿವಿ ನೋಡ್ರಿ. ಅಪ್ಪಾಜಿ ಅನ್ನಕ್ಕೆ ಹೊಂಟಿದ್ದೀನಿ ರೀ ನಾನು. ಮತ್ತೆ ಅದಕ್ಕೆ ಒಂದು ಏನಾರು ತಪ್ಪು ತಿಳ್ಕೊಬೇಡ್ರಿ. ಜಾಸ್ತಿ ಹಂಗಂತೀನಿ ರೀ ನಾನು. ಏನಾರು ಮನ್ಯಾಗ ತಡಿವ, ಜಾಸ್ತಿ ಮನ್ಯಾಗ ಏನಾರ ನಮ್ಮ ಅಪ್ಪಾಜಿ ಹಿಂಗೆ ಅದು ಸಡನ್ನಾಗಿ ಬಂದ್ಬಿಡ್ತ್ರಿ ಅದು ಬಾಯಿಗೆ. ಹೋಗಂಬರ್ರಿ. ಭಾಳ ಏನು ತೊಗೊಳೋದಿಲ್ರಿ.
ಎಲ್ಲರೂ ಹೋಗಂಬರ್ರಿ.
ಮತ್ತು ಇವ್ರೇನು ಬಡವ್ರು ಅದಾರ ಅಂತ ಅಲ್ಲಿ ಹೊಂಟಾರ ಅಂತ ಅನ್ಬೇಡ್ರಿ, ಅದಕ್ಕೊಂದು ಕಮೆಂಟ್ ಹಾಕ್ಬೇಡ್ರಿ. ಇರಲಿ, ಸ್ವಲ್ಪ ವಿಡಿಯೋದಾಗ ಚೇಂಜ್ ಇರಲಿ ಅಂತ ಹೊಂಟೀವ್ರಿ. ಹಂಗೆ ಏನೇನು ತೊಗೊಂತ ಅನ್ನೋದನ್ನು ನಿಮಗೆ ತೋರಿಸ್ತೀನಿ ರೀ. ನೋಡ್ರಿ, ನಮ್ಮ ಯಜಮಾನ್ರು ಎಲ್ಲ ಗಾಡಿ ರೆಡಿ ಮಾಡ್ಯಾರ. ನಡ್ರಿ ಹೋಗೋಣ.
ಗಟ್ಟೆ ಗೊತ್ತಾ ಮಮ್ಮಿ?
ಸೋಮು, ಎಲ್ಲಿ ಬಂದಿವಮ್ಮ?
K market.
ಒಳಗೋಣ ರೀ. ರೈಟ್.
ಇವು
ಏ ಹ್ಞೂ ಏ ಬೇಡ, ಅವು ಚಿಪ್ಸ್ ಅಂತ.
ಇವು. ಇವ. ಆ.
ನೋಡ್ರಿ, ಇಲ್ಲೆಲ್ಲ ಪಾತ್ರೆ ತಿಕ್ಕಂತವ ಅದಾವ ನೋಡ್ರಿ. ಅದೇನು? ನಡ್ ಚಲ್. ಐತಲ್ ಬಿಡು, ಬೇಡ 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 ಬೇಡ. ಉದ್ನಿ ಕಡ್ಡಿ ತಗೊಂತೀರೇನ? ಉದ್ನಿ ಕಡ್ಡಿ.
ತೊಗೊಂಬಿಡಪ್ಪ.
ಹ್ಞೂ, ನಡ್ ತಗೊಂಡ್ರೆ. ಈಗ ಮ್ಯಾಕ್ ಹೊಂಟೀವಿ ನೋಡ್ರಿ. ಮ್ಯಾಗ ಏನೇನು ಅದಾವ ನೋಡ್ಕೊಂಬರ್ತೀವಿ.
ಏನಂದ್ರಲ್ಲ ಮಮ್ಮಿ ಅದ?
ಯಾರು? ಅವ್ರು ಮಾತಾಡ್ಸಿದ್ರ ಸಲ ಬಂದ ಸಬ್ಸ್ಕ್ರೈಬ್ ಆಗ್ಯಾರ ಅವ್ರು. ಇಲ್ಲಿ ಮ್ಯಾಕ್ ತಕೋಯ್ತು ನೋಡ್ರಿ. ಒಟ್ಟ ಗದ್ಲಿಲ್ಲ ನೋಡ್ರಿ ಇಲ್ಲಿ. ಜೈ ಜೈ ಸಾಯಿಬಾಬಾ.
ಸಾಯಿಬಾಬಾ.
ಎಷ್ಟು ಚಂದ ಐತಿ ನೋಡ್ರಿ. ಎಷ್ಟೇನ್ರಿ, ಇನ್ನೊಂದ್ಸಲ ಬಂದಾಗ ತಗೋಣ ರೀ.
ದೊಡ್ಡ ಸಾಯಿಬಾಬಾ, ಸಣ್ಣ ಸಾಯಿಬಾಬಾ, ದೊಡ್ಡ ಸಾಯಿಬಾಬಾ, ಅದಕ್ಕಿಂತ ದೊಡ್ಡ ಸಾಯಿಬಾಬಾ ಅದಾರ ನೋಡ್ರಿ ಇಲ್ಲಿ. ಇದು ನೋಡ್ರಿ, ಇದು ಎಷ್ಟು ಚಂದ ಐತಿ. ಒಂದು ರೀಲ್ಸಿಗೆ ತಗೊಲೆ. ಎಲ್ಲ ಪ್ರತಿಯೊಂದನ್ನು ಸಿಗ್ತಾವ ನೋಡ್ರಿ ಫ್ರೆಂಡ್ಸ ನಿಮ್ಗೆ. ಇಲ್ಲೇ ಎಲ್ಲಾರು ಸಮೀಪ ಇದ್ರ ಬರ್ರಿ, ಏನೊಂದು ಎಲ್ಲ ಸಿಗ್ತಾವ.
ಅಂತದೊಂದು ತಗೊಳಮ್ಮ.
ಹಾಂ.
ಅಂತದೊಂದು ಮೂರ್ತಿ.
ಇನ್ನೊಂದ್ಸಲ ಬಂದೆ ನೋಡಮ್ಮ, ನಡಿ.
ಬಟ್ಟೆ ಸಿಗ್ತಾವ ನೋಡಮ್ಮ ಇಲ್ಲಿ.
ಹ್ಞೂ ಹ್ಞೂ
ಪ್ಯಾಂಟು ಮತ್ತೆ ಬ್ಯಾಗು.
ವ್ಯಾನಿಟಿ ಬ್ಯಾಗು, ನೀರಿನ ಬಾಟ್ಲಿ. ಅವೇನ ಆಟ್ ಬಾಕ್ಸ್ ಏನಂತಾರಲ್ರಿ, ಅವೆಲ್ಲ ಸಿಗ್ತಾವ್ರಿ.
ಒಮ್ಮೆ ಗೊಂಬೆ ತಗೊಂಬ.
ಇವು ಜಳಕ ಮಾಡವು.
ಸಣ್ಣ ನೋಡ್ರ.
ಹ್ಞೂ.
ಸಣ್ಣ ಹುಡ್ರಿಗೆ ಅವು ಕುಂದಿರ್ಸಿ.
ದೊಡ್ಡವ್ರಿಗಿನ ಅದಾವ್ರಿ ಅದ್ರ.
ನೋಡ್ಗ ಮಮ್ಮಿ.
ಹ್ಞೂ, ಅಲ್ಲೇ ಇಡು, ಮತ್ತೆ ಬಡ್ದಾರ.
ಬಾಟ್ಲಿ ಅದ ನೋಡು ಮಮ್ಮಿ ಇಲ್ಲಿ.
ಹ್ಞೂ, ಎಲ್ಲ ತಗೋಬೇಕನ್ಸ್ ಅನ್ಸತ್ರಿ ಜನ್ಮಕ್ಕ.
ಈಗ ಮಮ್ಮಿ ನೋಡಿಗ ಈಗ ಈ ತಡಿವಾ ತೆಗಿವಲ್ತು ತಡಿ.
ಇದೇನು? ಎಲ್ಲ ಇಟ್ಬಿಡು. ಎಲ್ಲ ಪ್ರತಿಯೊಂದನ ಅದಾವ್ರಿ. ಗೊಂಬೆ ಅದಾವ್ರಿ ಇಲ್ಲೇ, ಏನ ಅಂತಾರಲ್ಲ.
ಡಾಲ್.
ಹ್ಞೂ,
ನೋಡಿ.
ಸ್ಪೂನ್ ಅದಾವ್ರಿ. ಇನ್ನೊಂದ್ಸಲ ಹೇಳ್ದ್ನಲ್ರಿ ಫ್ರೆಂಡ್ಸ, ಇಲ್ಲೇ ಎಲ್ಲಾರ ಹತ್ರ ಇದ್ರ ಬರ್ರಿ, ನಿಮ್ಗೇನು ಇಷ್ಟ ಅಂತ ತೊಗೊಂಡೋರಿ, ಎಲ್ಲ ಸಿಗ್ತಾವೆ ನೋಡ್ರಿ ಇಲ್ಲಿ.
ಮಮ್ಮಿ, ಕಟ್ಟಿಗೆ ಚಮಚ ತಗೊಂಡಮ್ಮ ಒಂದು.
ಬೇಡ, ಇಂಥವು ಅಕ್ಕೆಂತ ನೋಡ್ರಿ ಸ್ಪೂನ್.
ಹ್ಞೂ ಸರಿ, ಇವನ್ ತಗೊಂಡವ.
ಇದು ನೋಡು.
ಗೋಬಿ ತಿನ್ನಕ್ಕೆ ಚಮಚ ನೋಡ್ರಿ ವಾ, ನಾವು ಹಂಗ ತಿಂತೀವಿ.
ಹ್ಞೂ, ಸಣ್ಣ ನೋಡೋದು.
ನೋಡು.
ಕಮೆಂಟ್ ಮಾಡಕತ್ತಾರ.
ಇಲ್ಲ.
ಹ್ಞೂ.
ಸ್ಟೀಲಿನೂ ನೋಡ್ರಿ ಫ್ರೆಂಡ್ಸ, ರಬ್ಬಲಿನೂ ಅಲ್ರಿ. ಆದ್ರೆ ಎಷ್ಟೆಷ್ಟು ಏನಪ್ಪ ಅಲ್ಲ ರೀ.
ಏನಂತ?
ಇಲ್ಲ.
ಹ್ಞೂ,
ಮಮ್ಮಿ, ಹೆಂಗೈತ್ ನೋಡಿ ಚಮಚ.
ನಾ ಅದಕ್ಕಂತಾನು ನೋಡಿ ನೋಡಿ ತಗೊಳಕತ್ತೀನಿ ರೀ. ಯಾಕಂತಂದ್ರೆ ನಮ್ಮ ಯಜಮಾನ್ರು ಸ್ವಲ್ಪ ಬಜೆಟ್ ಕಮ್ಮಿ.
115.
MRP 130.
ಹ್ಞೂ.
130.
ಹ್ಞೂ.
ಬೇರೆ ಇಲ್ಲ, ಉದ್ದನು ತಗೋಬೇಕು.
ನೋಡು.
ಹ್ಞೂ, ಇದು ರೇಟ್ ಕಮ್ಮಿ ಇದ್ದಿತ್ತು ತಗೋ.
ಇದು 145.
ಇದು ಅದ್ರಕ್ಕಿನ್ನ ಇದು ಜಾಸ್ತಿ ಏನ ಅದು ಜಾಸ್ತಿ?
ಹ್ಞೂ, ಇದೇ ಜಾಸ್ತಿ.
ಅದು
ಅದು ಕಮ್ಮಿ ಇದು.
ಹ್ಞೂ, ಬೇಡ, ಕಮ್ಮಿ ಇದ್ದಿತ್ತು ತಗೋ, ರೇಟ್ ಕಮ್ಮಿ ಇದ್ದಿತ್ತು, ಚೀಪ್ ರೇಟ್ನಾಗ ಇದ್ದಿದ್ದು.
ಐತ್ ನಾವು ಇದನ್ನ ಕಿಂಬಡಪ್ಪ.
ಹ್ಞೂ ಹ್ಞೂ ಹ್ಞೂ.
ಇದೇ ಇರಲ್ಲ.
ಮಮ್ಮಿ, ಇನ್ನೊಂದು ತಗೊಂತೀಯನ?
ಎಲ್ಲ ಬಾಸ್ಕೆಟ್ ಅದ ಬ್ಯಾ ಬಿಡು, ಅದು ಬುಡಕಿದಿ ಇಲ್ಲ.
54 ರೂಪಾಯಿ ಗಟ್ಟಿ.
ನೀರು ಹಿಡಿದಿಲ್ಲ ಬಿಡುತ್ತೆ.
ನೀರು ಹಿಡಿಯೋಗಿಲ್ಲ ಬುಡಕ್ಕೆ.
ಅಲ್ಲಿ ಒಂದು ಎರಡು ಪೀಸ್ ಇದೆ, ಎರಡು ಎರಡು ಪೀಸ್. ಇಲ್ಲಿ ಒಂದಿದೆ, ಇಲ್ಲಿ ಒಂದಿದೆ. ಅದೆಲ್ಲ 400.
ನೋಡಿ.
ಅಣ್ಣ, ಇಟ್ಟ.
ಒಡೆದೋಗೋ ಸಾಮಾನು ಯಾವ ಬೇಡ.
ಏನ್ ನಿಮ್ಮ ಚಾನಲ್ ಹೆಸರೇನು?
Supriya Badiger.
Supriya Betageri.
ಹ್ಞೂ.
Supriya Betageri.
ಇಲ್ಲೆಲ್ಲ ವಾವ್, ಫುಲ್ ಸ್ಟೀಲಿನ ಸಾಮಾನು ನೋಡ್ರಿ ಫ್ರೆಂಡ್ಸ್.
ನನ್ನ ಮೊಬೈಲಲ್ಲಿ.
ವಾವ್, ನೋಡಕ್ಕೆ ಎರಡು ಕಣ್ ಸಾಲದು.
ಹಿಂಗೆ ತೋರಿಸ್ ಮಮ್ಮಿ.
ನೋಡ್ರಿ, ಪ್ರತಿಯೊಂದನ್ನು ಸಿಗ್ತಾವ್ರಿ. ನಿಮ್ಗೇನು ಇಷ್ಟ ಎಲ್ಲ ಬಂದು ತಗೊಂಡ್ ಹೋಗ್ರಿ.
ಇಲ್ಲ ಮಮ್ಮಿ.
ಗೊಂಬೆ ಅವೆಲ್ಲ ಸಿಗ್ತಾವ ನೋಡ್ರಿ. ವಿಡಿಯೋ ಸ್ವಲ್ಪ ಲೆಂತಿ ಆಗತ್ತೆ ರೀ ಫ್ರೆಂಡ್ಸ, ನೋಡ್ರಿ, ಸಪೋರ್ಟ್ ಮಾಡಿರಿ. ಯಾಕಂತಂದ್ರೆ ನಾವು ಬಂದೀವಿನಿಂದ ಎಲ್ಲ ತಗೋಬೇಕಂತ ಭಾಳ ಆಸೆ ಆಗತ್ತೆ ರೀ ನನಗೆ. ಸ್ವಲ್ಪ ಫ್ಯಾನ್ ಹಚ್ಚಾರ, ಸೌಂಡ್ ಬರ್ತಾ. ಈಗ ಒಂದು ಸ್ವಲ್ಪ ತಗೊಂಡು ಒಂದು ಸ್ವಲ್ಪ ಬಿಡೋಕ್ಕಾಗಂಗಿಲ್ಲ ರೀ ನಮ್ಗೆ. ಮತ್ತೆ ಇನ್ನೂ ನೋಡ್ತಿದ್ರೇನ ಅಂತ ಅನ್ಸಕತ್ತ. ಎಲ್ಲ ವಿಡಿಯೋದಾಗ ತಗೊಳಕತ್ತೀನಿ ರೀ. ವಿಡಿಯೋ ಒಂದು ಸ್ವಲ್ಪ ದೊಡ್ಡದಾಗತ್ತೆ ನೋಡಿರಿ, ಸಪೋರ್ಟ್ ಮಾಡಿರಿ. ಇವೆಲ್ಲ ಬಾಂಡೆ ಸಾಮಾನು ಹಾಕೊಂತವ್ ನೋಡ್ರಿ. ಬರ್ರಿ, ಇಲ್ಲೇ ಕುಷ್ಟಗಿಯಾಗ ಐತೆ ನೋಡ್ರಿ. ಸುತ್ತಮುತ್ತ ಹಳ್ಳಿಯವ್ರು ಇದ್ರೆ ಬರ್ರಿ, ನಿಮ್ಗೆ ಏನೇನು ಇಷ್ಟ ಎಲ್ಲ ಪ್ರತಿಯೊಂದೂ ಸಿಗುತ್ತೆ ನೋಡ್ರಿ. ಇಲ್ಲಿ ಏನು ಸಿಗಲ್ಲ ಅಂತಿಲ್ಲ.
ಮಮ್ಮಿ, ಇವು ಚಕ್ಲಿ ಹಾಕವು.
ಚಕ್ಲಿ ಮಾಡವ್ ನೋಡ್ರಿ ಇವೆಲ್ಲ. ಗಾಜಿನ ಗ್ಲಾಸ್. ಆದ್ರೆ ಇವನ್ನೆಲ್ಲ ತೊಗೊನಲ್ರಿ ನಾವು, ಯಾಕಂತ ನಮ್ಮ ಮನ್ಯಾಗ ಸಿದ್ದು ಕಿಡಿಗೇಡಿ ಅದಾನ್ರಿ. ದೊಡ್ಡ ದೊಡ್ಡ ಮನೆ ಇದ್ದವ್ರಿಗೆಲ್ಲ ಚಲೋ ರೀ ಇವು.
ಮಮ್ಮಿ, ಕಪ್ ತೋರಿಸಿ. ಕಪ್ ತೋರಿಸಿ, ಚಕ್ಡಿ ಇದಾವ.
ದೊಡ್ಡ ದೊಡ್ಡ ಮನೆ ಶ್ರೀಮಂತರಿರ್ತಾರಲ್ಲ, ಅವರೆಲ್ಲ ತಗೋಬೋದು ನೋಡ್ರಿ ಇವನ್ನೆಲ್ಲ.
ಐಟಮ್ ಕೊಟ್ಟ್ಯಾ?
ಮಸ್ತ್ ಅದ ನೋಡ್ರಿ.
ಇಲ್ಲ.
ಎಲ್ಲ ಬರ್ರಿ ಫ್ರೆಂಡ್ಸ, ನಿಮ್ಮ ಬರ್ರಿ, ನಿಮ್ಗೇನು ಇಷ್ಟ ಬರ್ತದನ್ನೆಲ್ಲ ತಗೋರಿ. ಇನ್ನೊಂದ್ಸಲ ಇನ್ನೊಂದ್ಸಲ ಹೇಳಾಕತ್ತೀನಿ ರೀ ನಾನು, ಬರ್ರಿ ತಗೋರಿ ಹೋಗ್ರಿ. ನಮಗೂ ಭಾಳ ಖುಷಿ ಆಗತ್ತೆ ರೀ ಹೋಗಿ ಓಕೆ ಇಲ್ಲಿ ಏನಾರು ತೊಗೊಂಡು ನೀವು ಹೋಗಿ ನಮಗೆ ಕಮೆಂಟ್ ಮಾಡಿರಿ, ಈ ಥರ ನಾವು ಹೋಗಿದ್ವಿ ಅಂತ ಕಮೆಂಟ್ ಮಾಡಿರಿ, ನನಗೂ ಭಾಳ ಖುಷಿ ಆಗುತ್ತೆ. ವಿಡಿಯೋ ಮಾಡಿದ್ದಕ್ಕೂ ನನಗೂ ಸಾರ್ಥಕ ಆಗುತ್ತೆ.
ಒಮ್ಮೆ ಹಂಗಿನ ಸಿಗ್ತಾವ ನೋಡಿ ಇಲ್ಲಿ.
ಹ್ಞೂ, ಮಕ್ಕಳ ಬಟ್ಟೆ ಎಲ್ಲ ಸಿಗ್ತಾವ್ರಿ ಇಲ್ಲೇ.
ಜಾಕೆಟ್.
ಹ್ಞೂ ಹ್ಞೂ ಹಿಂಗೆ ಹೋಗ್ಬಿಡಂಬ.
ಈಗ. ಹಾಂ.
ಹ್ಞೂ, ನಾನು ಚಪ್ಪಲ್ ಅಂತೀನಿ ರೀ, ನನ್ನ ಮಗಳು ಏನಂತಾಳ್ರಿ ಇವಕ್ಕೆ ಇಂಗ್ಲೀಷ್ನಾಗ. ಅವೆಲ್ಲ ಸಿಗ್ತಾವ್ರಿ. ಇಲ್ಲೆಲ್ಲ ಫುಲ್ ಅವ ರೀ, ಅವೆಲ್ಲ ಸಿಗ್ತಾವೆ ನೋಡ್ರಿ. ಬರ್ರಿ, belt, T shirt, ಈಗ ಮಕ್ಳು ಆಡೋಕೆ ಗಾಡಿ ಎಲ್ಲ ಪ್ರತಿಯೊಂದನ್ನು.
T shirt, pant, ಬ್ಯಾಗ್.
ನಾನು ಈ ಕಡೆ ಬಂದಿದ್ದಿಲ್ಲ ರೀ ಫ್ರೆಂಡ್ಸ್, ತೆಳಗ ನಮಗೇನು ಬೇಕಂತ ತೊಗೊಂಡು ಹೋಕ್ಕಿದ್ವಿ, ಇಲ್ಲಿ ಬಂದಿದ್ದಿಲ್ಲ. ಈಗ ಬಂದೀವಿ ನೋಡ್ರಿ ಎಲ್ಲ. ಹ್ಞೂ, ಏ ಇಲ್ಲ,
ಅಪ್ಪಾಜಿ ಬಾಯಿಲೆ.
ಇವರು ನಮ್ಮ ಚಾನಲ್ ನೋಡಕತ್ತಾರೆ, ಅವರು ರೀಲ್ಸ್ ನೋಡಕತ್ತಾರ. ಭಾಳ ಅಂದ್ರೆ ಭಾಳ ಭಾಳ ಖುಷಿ ಆಗತ್ತೆ ರೀ ಫ್ರೆಂಡ್ಸ ನನಗಂತೂ. ನಾವೇನು ತೊಗೊತೀವೋ ಬಿಡ್ತೀವೋ ಗೊತ್ತಿಲ್ಲ ರೀ, ಆದ್ರೆ ನಿಮಗೆಲ್ಲ ನಾನು ಇಷ್ಟೆಲ್ಲ ತೋರ್ಸಕತ್ತೀನಲ್ಲ, ನಿಮಗೋಸ್ಕರ ಬಂದೀವ್ರಿ ನಾವು, ನಿಮಗೋಸ್ಕರ ತೋರ್ಸಕತ್ತೀವಿ. ನೀವೆಲ್ಲರೂ ಬರ್ರಿ, ನನಗೂ ಭಾಳ ಖುಷಿ ಆಗತ್ತೆ. ಓನಾ ಮತ್ತೆ ಹೇಳಕ ಅಲ್ಲೆಲ್ಲಿ ಹೋಗೋಣ, ವಿಡಿಯೋ ಉದ್ದ ಆಗತ್ಲಿ.
ನಂಗೆ ಜೀನ್ಸ್ ಪ್ಯಾಂಟ್ ಕೊಡತ್ರೆ.
ಹಾಂ,
ಜೀನ್ಸ್ ಪ್ಯಾಂಟ್.
ಜೀನ್ಸ್ ಪ್ಯಾಂಟ್ ತೊಗೊಳ್ರಿ. ಯಾವ ಡ್ರೆಸ್ ತೊಗೊಳ್ಳಿ, ಡ್ರೆಸ್ ತೊಗೊಳ್ಳಿ ಮಾಡಿ ಬಟನ್.
ಇನ್ನೊಂದ್ಸಲ ಬಂದ ನೋಡ. ನೋಡ್ರಿ, ಸಣ್ಣ ಹುಡುಗರು ದೊಡ್ಡವರು
ಹ್ಞೂ, ತೋರಸ ನಾನು ಚಪ್ಪಲ್.
ಎಲ್ಲ ಸಿಗ್ತಾವ ನೋಡ್ರಿ. ಎಷ್ಟು ವಿಡಿಯೋ ಮಾಡಿದ್ರು ಸಾಕಾಗಲ್ತ್ರಿ ನಮಗಂತ್ರ. ಎಲ್ಲ ಅಷ್ಟು ಚಂದ ಕಾಣ್ತಾವ್ರಿ. ಯಾಕಂತಂದ್ರೆ ನಾವು ಅಂಗಡಿಯವ್ರ ಪರ್ಮಿಷನ್ ತೊಗೊಂಡೀವ್ರಿ, ಅವ್ರು ವಿಡಿಯೋ ಮಾಡ್ರಿ ಅಂತಂದು ಆ ಸಲನ ಹೇಳಿದ್ರು ಅವರು. ನಾನು ಫೋನ್ ತೊಗೊಂಬಂದಿದ್ದಿಲ್ಲ.
ಹ್ಞೂ, ಸಣ್ಣ
ತಡಿ, ಒಂದು ರೀಲ್ಸಿಗೆ ಮಾಡಿಬಿಡ.
ಗೊಂಬೆ. ಹ್ಞೂ.
ನಮ್ಗೆ ಕುಡಿಯಾಕ ತಿನ್ನಕ ಅಂದ್ರೆ, ಕುಡಿಯಾಕ ಅಂತಂದ್ರೆ ಏನಾರು ಜ್ಯೂಸ್ ರೀ, ಮತ್ತು ನೀವೇನು ತಿಳ್ಕೊಬೇಡ್ರಿ. ಅದೆಲ್ಲ ಐತ್ರಿ ಇಲ್ಲೇ, ತಿನ್ನಕ್ಕನ ಐತಿ, ಅಲ್ಲೆಲ್ಲ ಹಾಕ್ಯಾರ ನೋಡ್ರಿ.
ನಾನು ಬರ್ಲಾ?
ನಮಗೇನು ಇಷ್ಟ ಅದನ್ನೆಲ್ಲ ತಗೊಂಡು ತಿನ್ಬೋದ್ರಿ. ಇಲ್ಲೆಲ್ಲ ಕುಂದ್ರಕ್ಕೆ ಈ ಥರ ಐತ್ರಿ. ಈ ಥರ ಟೇಬಲ್ ಐತಿ ನೋಡ್ರಿ ಇಲ್ಲಿ. ಜ್ಯೂಸ್ ಸಿಗುತ್ತೆ, ಎಲ್ಲ ಥರ ಜ್ಯೂಸ್ ಸಿಗುತ್ತ. ಸೌಮ್ಯ, ಏನು ಹೇಳಿರಿ ಮತ್ತೆ? ಏನು ಆ ಜ್ಯೂಸ್ ಯಾವ್ದಾರ ಹೇಳ್ರಿ.
ಜ್ಯೂಸು.
ಈ ನೋಡ್ರಿ, ಗೋಬಿ ತಗೊಂಡೈತಿ.
ನೋಡ್ರೆ
ಆಗ್ಲೇನು?
ಹ್ಞೂ.
ನೋಡು.
ಹಾಂ, ನಾವ ಸಾಕು, ಹ್ಞೂ, ಸಾಕು ಬಿಡು, ಸಾಕು. ಕಡ್ಡಿ ತಗೊಂತೀನಿ.
ಬೇಡನ
ಮತ್ತೆ
ಮಮ್ಮಿ?
ಏನು, ಈಗ ಮನೆಗೆ ಬಂದೀವಿ ನೋಡ್ರಿ ನಾವು. ಏನೇನು ತಂದೀವಿ ಅಂತ ತೋರಿಸ್ಬಿಡ್ತೀವಿ. ಮತ್ತೆ ತೋರ್ಸ್ಲಿಕ್ಕೆ ಅಂತಂದ್ರೆ ಒಂಥರ ಬೇಜಾರು ಆಗತ್ತೆ ನನಗೆ. ಇಷ್ಟು ಬಂದ ತಂದೀವಿ ನೋಡ್ರಿ. ಏನೇನು ಅಂತ ನೀವೇ ನೋಡ್ರಿ.
ಇದು ತಂಬಪ್ಪ ಇಲ್ಲಿ. ಇದು ನಮ್ಮ ಅಪ್ಪಾಜಿಯವ್ರ ಗಾಡಿಗ್ರಿ. ನಮ್ಮ ಮಮ್ಮಿ ಹೆಸರು ತಗೊಂಡೈತಾರ.
ಹ್ಞೂ.
ಪಟಾಣಿ ರೀ.
ಹ್ಞೂ.
ಇವು ಪಾಪ್ಕಾರ್ನ್.
ಪಾಪ್ಕಾರ್ನ್ ಅಂತ ನೋಡ್ರಿ.
ಪಾಪ್ಕಾರ್ನ್ ಮಾಡೋದದ ಮಸಾಲೆ.
ಇದು ಒಂದು ಎಣ್ಣೆ ಹಾಕಕ್ಕೆ ಟಿಪ್ಪನ್ ಐತ್ರಿ ನನ್ನ ಕಡೆ.
ಆಮೇಲೆ ಅಪ್ಪಾಜಿ.
ಅದ್ರಾಗ ಸ್ವಲ್ಪ ತಡಿ, ಮಾತಾಡಕತ್ತೀನಿ ಇಲ್ಲಿ.
ಅಲ್ಲ.
ಆ ಟಿಪ್ಪನ್ಯಾಗ ಹಾಕಿ ಇಡಕ್ಕೆ ಬರ್ತಂತ ತೊಗೊಂಡಿ ನೋಡ್ರಿ ಎಣ್ಣೆ ಹಾಕಕ್ಕೆ.
ಅಪ್ಪಾಜಿ, ಇದನ್ನ ತೆಗೆದು
ಹ್ಞೂ ಹ್ಞೂ.
ಹೌದಿಲ್ಲ?
ರೌಂಡ್ ಅಂತ ಐತಲ್ಲ, ಅದನ್ನ ಹಾಕ್ಬಿಡು.
ಕೊಡಿ.
ಇವು ಗೋಬಿ ತಿನ್ನೋ ಸ್ಪೂನು.
ಹಾಂ, ಅಲ್ಲಿ ತೋರಿಸಿವಲ್ರಿ ನಿಮ್ಗೆ ಕಲೆ.
ಹ್ಞೂ ಹ್ಞೂ.
15 ರೂಪಾಯಿ ನೋಡು ಒಂದು.
ಒಂದಕ್ಕೆ 15.
ಅಲ್ಲಿ ಬರ್ದಿತ್ತಲ್ಲ.
ನೂರ.
ಇದು ಕತ್ರಿ.
ಕತ್ರಿ.
105, 115.
ಇವೆಲ್ಲ.
ಇವೆಲ್ಲ ಉದ್ದಿ ಕಡ್ಡಿ ಇಷ್ಟು ತೊಗೊಂಬಂದಿ ನೋಡ್ರಿ. ಇದನ್ನ ತೋರ್ಸು.
ತೆಗಿಲ.
ಹಾಂ, ತೆಗಿ, ಮೇಲಕ್ಕೆ ತೆಗಿ. ಇಲ್ಲಿ ಇಲ್ಲಿ ಇದೆ, ತೆಗಿ.
ಎಣ್ಣೆ ತೋರಿಸು.
ಬಿಚ್ಚಾಕತ್ಯಾ ಮಮ್ಮಿ?
ಹಾಂ, ನೋಡ್ರಿ.
ಐ.
ಇದು ಒಂದು ಚಟ್ನಿ ಹಾಕಿಡಾಕ್ರಿ. ಅಂದ್ರೆ ನಾವು ದಿನ ಇವು ಊಟ ಮಾಡ್ತೀವಲ್ಲ, ಒಂದು ಚಟ್ನಿ ಹಾಕಿಡಕ್ಕೆ ನಾನು ರಬ್ಬಲಿನ ಡಬ್ಬ್ಯಾಗ ಹಾಕಿಟ್ಟಿದ್ನೆ. ಅದ್ರಾಗ ಇಡಬಾರ್ದು ಅಂತಂದು ಒಬ್ರು ನಮಗೆ ಕಮೆಂಟ್ ಮಾಡಿದ್ರು. ಮತ್ತು ನನ್ನ ಹತ್ರ ಕಾಜಿನೂ ಇದ್ದಿಲ್ಲಲ್ರಿ.
ಅದಕ್ಕೆ
ಕರೆಕ್ಟಾಗಿ ಹಿಡ್ಕ.
ಹ್ಞೂ ಹ್ಞೂ.
ಅದಕ್ಕಿಂತ ತಂಬಂದಿತ್ತು.
ಹ್ಞೂ, ಎಷ್ಟು ಪ್ಯಾಕ್ ಮಾಡಿಕೊಟ್ರು ನೋಡ ನೀನು.
ಮತ್ತೆ ಹೊಡಿಬಾರ್ದಲ್ಲ.
ಹ್ಞೂ.
ಅಂದ್ರೆ ದಕ್ಕಡಿ ಇರ್ತೈತೆ.
ಯವ್ವ, ಈ ಥರ ಐತೆ ನೋಡಿ.
ಚಂದ ಐತಲ್ಲ ಮಮ್ಮಿ?
ಹ್ಞೂ, ಮಸ್ತ್ ಐತಿ.
ಕಲ್ಲಿಂದ.
ಏಟ್ರಿ ಇದು?
ರೇಟ್ ಬುಡ್ಕೈತೆ ನೋಡಿ ರೇಟ್.
ಬುಡಕ್ಕೆ ಬರ್ತೈತಿ ನಾವು.
ಇಲ್ಲ ಇಲ್ಲ.
ಐತಿ.
195.
ಹ್ಞೂ.
195, 200 ರೂಪಾಯಿ.
ಹುಷಾರಾಗಿ ಇಡ್ಬೇಕು ನೋಡ್ರಿ, ಯಾಕಂತಂದ್ರೆ ಹುಣ್ ಚಟ್ನಿ ನಾವು ಜಾಸ್ತಿ ಯೂಸ್ ಮಾಡ್ತೀವಿ ರೀ.
ಕಲ್ಲಿಂದಿಲ್ಲ ಒಂದು.
ಅದನ್ನ ನೋಡ್ಬೇಕ್ರಿ, ಅದನ್ನ ಹೆಂಗೆ ಬಟ್ಲ.
ಇಷ್ಟಕ್ಕೊಂದ ತಂದೀವಿ ನೋಡ್ರಿ.